ಏನಿಲ್ಲ, ಒಂದ್ ಎರಡ್ನೂರು ರೂಪಾಯಿ ಬೇಕಾಗ್ಯಾವ, ಹಿಂಗೊಂದು ಸತ್ಕಾರ್ಯನ ಮಾಡ್ಬೇಕಾಗೈತೆ ತಂದ್ಕೊಳ್ಳೆ. ಅವೇನ್ ನನಗ ಆ ಕಡೆ ಅಲ್ಲ, ಆಮೇಲೆ ನಿಮಗೆ ಕೊಡ್ತನು ನಾ, ಕರೆ ಕಡ ಅಂತ ಎರಡ್ನೂರು ಕೊಡ್ರಿ ಅಂತಂದವ.
ಹೌದು.
ಅವಾಗ ಗೌಡಂದ, ಇವನವನು ಇರಾಕಾಯ್ಲಿ ಹೆಂಡ್ರು ಮಕ್ಳು ಇಲ್ಲಿ ಊರಾಗ ಬಿಟ್ಟು ದರ್ಗಾ ಸೇರಿ ಬಿಟ್ಟ ನೀವ, ದುಡಿಯವಲ್ಲ ದುಃಖ ಬಡಿಯವಲ್ಲ, ಇವನಂತ್ಯಕ್ಕೆ ಏನೈತಂತ ಇಸ್ಕೋಬೇಕಂದ್ರು ಸುದಿಕ್ ಬೇಡ, ಬರ್ಕೋಬೇಕಂದ್ರು ಸುದಿಕ ಯಾವ ಆಸ್ತಿ ಅಂತಸ್ತು ಏನೂ ಇಲ್ಲ.
ಸೇರ್ಯಾನ. ಹೌದು. ಏನು ಇಲ್ಲ. ಹೌದು.
ಈ ಉಟ್ಟು ಬಟ್ಟಿ ಮ್ಯಾಲ ಇವೇನು ಬಂದಾನ ಇಟ್ಟೆ, ಈ ಎರಡ್ನೂರು ರೂಪಾಯಿ ಕೊಡು ನಿನಗ, ಆಮ್ಯಾಲ ಮತ್ತೆ ಕೊಡ್ತಾನೆ ತಿರುಗತನ ತಂದ್ಕೊಳ್ಳೆ.
ಇವಾಗ ಹೆಂಗ್ ಕೊಡ್ಬೇಕು?
ಯಾಕೊಲ್ಲಕ್ಕ ಹೆಂಗ ಕೊಡ್ಬೇಕು ಇವನಿಗೆ?
ಹಾ ಹಾ
ಸಾವ್ಕಾರ್ಗೂ ಚಿಂತೆ ಆಯ್ತು.
ಆಯ್ತ್ರಿಪ್ಪ.
ಕರೆ ಶರಣ ಮಾತಿಗೆ ತಪ್ಪಾವಲ್ಲ, ಇವನು ನೋಡ್ರೆ ಕೊಡ್ಬೇಕಾಗ್ಯದ ಅನ್ನತಕ್ಕಂಥ ಮಾತು ನಡೀತದ.
ಹೌದ್.
ಹೆಂಗ ಮಾಡ್ಬೇಕು ಅಂತ ತಿಳ್ಕೊಂಡ ಮೌಲಾಲಿ ಶರಣ ಬಂದಾನ ಮಣಿತಕ್ಕ ಅಂತ ತಿಳ್ಕೊಂಡ ಗೌಡ ಏನಂದ, ನಾ ದುಡ್ಡು ಕೊಡ್ತನ,
ಹಾ ಹಾ
ದುಡ್ಡಿಗೆ ನಾನು ಅಂತಕ ಏನ್ ಅಡ ಹಿಡಿತೀನಿ, ಹೇಳಿದ ಟೈಮಕ್ಕ ಕೊಡ್ಲಿಲ್ಲ ಅಂದ್ರ.
ಹೌದ್.
ಅವಾಗ ಮೌಲಾಲಿ ಶರಣಂದ, ಯಪ್ಪ ನಿನ್ನಂತೆಕ ಅಡ ಇಟ್ಟು ಒಯ್ಯುವಂತದ ನನ್ನಂತೆಕ ಏನೂ ಇಲ್ಲ, ಮತ್ ಇಟ್ಟು ವಿಶ್ವಾಸ ಇಲ್ಲಂಗ ನನಗ ನೀ ಕೇಳ್ತಿಪ್ಪ ಅಂದ್ರ, ನನಗ ಸೂರ್ಯ ಚಂದ್ರಾಮ್ ನಂಗ ಎರಡು ಗಂಡ ಮಕ್ಕಳದಾವ, ಹಸೇನಿ ಹುಸೇನಿ ಅಂತ ಅವ್ರ ಹೆಸರ, ಅವರಿಗೆ ತಂದು ನಿನಗ ಅಡ ಇಟ್ಟ ದುಡ್ಡು ಕೊಡು ಒಯ್ತನು, ಬಡಬಡಿ ನಾ ನಿನಗ ದುಡ್ಡು ಕೊಟ್ಟೆ ಅಂದ್ರ ನನ್ನ ಮಕ್ಕಳು ನನಗ ನಿನ್ನ ದುಡ್ಡು
ಇಲ್ಲ. ಹೌದು. ಹಾ ಹಾ ನಿಮಗ.
ನಾಳಿಗೆ ಸೂರ್ಯ ಮುಳುಗೋದ್ರಾಗ ನಿನಗ ತಂದ ನಾ ದುಡ್ಡು ಕೊಡ್ಲಿಲ್ಲ ಅಂದ್ರ ನನ್ನ ಮಕ್ಕಳ ಬಿಡಬೇಡ, ಜೀವನ ಪರ್ಯಂತರವಾಗಿ ನಿನ್ನಲ್ಲಿ ದುಡಿಲವು.
ಹೌದ್. ಹಾ ಹಾ ಹೌದು.
ಅಕಸ್ಮಾತ್ ನಾ ನಿಮಗೆ ದುಡ್ಡು ತಂದ ನಾಳೆ ಸೂರ್ಯ ಮುಳುಗುದ್ರಾಗ ಕೊಟ್ರ ನನ್ನ ಮಕ್ಕಳನ್ನ ಬಿಡಿಸ್ಕೊಂಡು ಹೋಗ್ತನು, ಇಲ್ಲಂದ್ರೆ ಇಲ್ಲ ಅಂತಂದ.
ಹೌದು.
ಏ ಹಂಗಿದ್ರ ಆಯ್ತ್ಲಾ ಅಂತ ತಿಳ್ಕೊಂಡು ಬರ್ಕೊಂಡ ಕೊಟ್ಟ, ಎರಡ್ನೂರು ರೂಪಾಯಿ ತಗೊಂಡ್ ಹೋದ. ದೋಸ್ತಗೆ ಹೇಳ್ದಂಗ ಸಂಜೆನಾಗ ಅವನಿಗೆ ಮುಟ್ಟಿಸ್ಬಿಟ್ಟ. ಮರುದಿವ್ಸ ಯಾರಿಗೆ ಚಿಂತೆ ಆಯ್ತು?
ಯಾರಿಗ್ರಿಪ್ಪ?
ಮೌಲಾಲಿ ಶರಣರಿಗೆ ಚಿಂತೆ ಆಯ್ತು.
ಹೌದು.
ನಿನ್ನೇನೋ ಮಾತ ಕೊಟ್ಟಂಗ ನಮ್ಮ ಗೆಳೆಯಾಗ ಎರಡ್ನೂರು ರೂಪಾಯಿ ಕೊಟ್ಟೆ, ಇವತ್ತು ಸೂರ್ಯ ಮುಣುಗುದ್ರಾಗ ನಾ ಎರಡ್ನೂರು ರೂಪಾಯಿ ಕೊಟ್ಟ ಇಲ್ಲಿ ಗೌಡನ ಮನೆಯಾಗ ಸಾವುಕಾರನ ಮನೆಯಿಂದ ಮಕ್ಕಳು ಬಿಡಿಸ್ಕೊಂಡು ಬರ್ಬೇಕಲ್ಲ, ಹಾ ಹೆಂಗ ಮಾಡ್ಬೇಕನ್ನತಕ್ಕಂತ ಚಿಂತೆ ಆಯ್ತು.
ಹಾ ಹಾ ಹೌದು.
ಅವಾಗ ನೋಡುನು ಹಂಗ ಮಾಡೋನು ಹಿಂಗ ಮಾಡೋಣ ತಿಳ್ಕೊಂಡು ಚಿಂತ್ಯಾಗ ಆ ದರ್ಗಾ ಮಸೀದಿ ಒಳಗ ಕೂತ್ ಎಲ್ಲಾನು ಮಾಡಿ ಮಾಡಿ ಮಾಡಿದ ಕೊನೆಗೆ ಇನ್ ಹೆಂಗ ಮಾಡ್ಬೇಕಂತ ತಿಳ್ಕೊಂಡು ಮುಖ ಸಣ್ಣ ಮಾಡಿ ಮನಿಗೆ ಮಡದಿ ಕಡೆ ಹೋಗೋದ್ರಾಗ, ಯಾಕ್ರಿ ನೀವು ಒಬ್ರೇ ಬಂದ್ರಿ ಮತ್ ಮಕ್ಕಳು ಯಾಕೆ ಬರ್ಲಿಲ್ಲ ಅಂತ ತಿಳ್ಕೊಂಡ ಮನ್ಯಾಗ ಮೌಲಾಲಿ ಶರಣರ ಮಡದಿ ಕೇಳ್ತಾಳ, ಯಾಕ ನೀವು ಒಬ್ರೇ ಬಂದ್ರಿ ಬರಿಗೈಲಿ ಮತ್ ಮಕ್ಳಿಗೆ ಯಾಕೆ ಕರ್ಕೊಂಡ್ ಬರ್ಲಿಲ್ಲ ಅಂತಂದಾಗ, ಅವಾಗ ಮಕ್ಕಳು ಆ ಸಾವ್ಕಾರಕ್ಕೆ ಕೊಡ್ಬೇಕಾದ ಎರಡ್ನೂರು ಮುಟ್ರನ ಕೊಡ್ಬೇಕಾಕತಿ, ಇಲ್ಲಂದ್ರ ಇಲ್ಲ ಅನ್ನತಕ್ಕಂಥ ಮಾತಂದಾಗ ಅವಾಗ ತಾಯಿ ತನ್ನ ಪತಿವ್ರತ ಪಾದದ ಮ್ಯಾಲ, ಪತಿವ್ರತ ಧರ್ಮದ ಮೇಲೆ ಆಣೆ ಹಾಕೊಂಡು ಅಳತಾಳ.
ಏನಾತ್ರಿಪ್ಪ? ಹೌದ್. ಹಾ ಹಾ ಹೌದ್. ಏನತ್ತ?
ಪಾದದ ಮೇಲೆ ಕಣ್ಣೀರ್ ಹಾಕಿ ಅಳ್ತಿರ್ಬೇಕಾರ ಆ ತಾಯಿ ಕಣ್ಣೀರ್ ಹೆಂಗ್ ಬೀಳ್ತಾವಪ್ಪ ಅಂತಂದ್ರ
ಹಾ ಹಾ
ಕಣ್ಣಾನ ನೀರಲ್ಲ, ಮುತ್ತು ರತ್ನಗಳಾಗಿ ತಾಯಿ ಮನಿಯೊಳಗ ಬೀಳ್ತಾವ.
ಹೌದ್ ಹೌದು.
ಅವಾಗ ಮೌಲಾಲಿ ಶರಣರಿಗೆ ಹೇಳ್ತಾಳಕೆ, ಯಪ್ಪ ಪರಮಾತ್ಮನೇ ಕೊಟ್ಟಿರ್ತಕ್ಕಂಥ ಇದು ನಮಗಾಗಿ, ನಮ್ಮ ದುಃಖ ನೋಡ್ಲಾರ್ದಕ್ಕಾಗಿ ಇದು ತುಗಾ ಬಜಾರ್ದಾಗ ಮಾರ, ಮೊದಲು ಅವನಿಗೆ ಎರಡ್ನೂರು ರೂಪಾಯಿ ಕೊಟ್ಟ ಬಾ.
ಏನತ್ತ? ಹೌದ್ ಹೌದು. ಕೊಟ್ಟ ಬಾ ಸಾವ್ಕಾರ.
ಯಾರಿಗೆ? ಮಟ್ಟಿ ಸಾವ್ಕಾರ ಹೋಗಿ ಮುಟ್ಟಿಸಿ ಬಾ ಇದ.
ಹಾ ಹಾ ಮುತ್ತು ಸರ್.
ಅವಾಗ ಬಜಾರ್ದಾಗ ಬಂದ ಸೂರ್ಯ ಮುಣಗಾಕ ಬಂದಾನ, ಇನ್ನೇನು ಮೌಲಾಲಿ ಶರಣ ಬರ್ತಾನ.
ಹೌದ್. ಹಾ ಹಾ ಅಂತ.
ಮಕ್ಳ ಹೆಂಗೋ ನನ್ನಂತೆ ಕುಡ್ದು ಇನ್ನೇನ ತಿಳ್ಕೊಂಡ ಗೌಡ ಖುಷಿ ಖುಷಿಯಾಗಿ ಅಲ್ಲಿ ಒಳಗಿರ್ಬೇಕಾರ ಬಜಾರಕ್ಕೆ ಬಂದ ಎಲ್ಲಿ ಮುತ್ತುರತ್ನ ಮಾರ್ಬೇಕು ಬೇಡ, ಎಲ್ಲಿ ಕಾಯಿಪಲ್ಯ ಮಾರ್ಬೇಕು ಅನ್ನತಕ್ಕಂಥ ಪರಿಜ್ಞಾನ ಇಲ್ಲ ಮೌಲಾಲಿ ಶರಣಗ.
ಹೌದ್. ಇದ್ದಿದ್ದಿಲ್ಲ.
ಈಗ ಹೆಂಗ ಮೇಕಳ್ಯಾಗ ಬಜಾರ್ ಆಗ್ತದ್ಲ ಅಥವಾ ರಾಯಬಾಗ್ ಬಜಾರ್ದಾಗ ಹೋದ ಕಾಯಿಪಲ್ಯ ಮಾರೋರ್ ಅಂತ ಹೋಗಿ ನಿಂತು ಬಿಟ್ಟ, ಮಾರಾಕತ್ತಿದ.
ಹೌದ್. ಹಾ ಹಾ
ಬಂದವ್ರನವ್ರು ಇವ್ ಕೆಟ್ಟ ಬರೀ ಎರಡ್ ನೂರು ರೂಪಾಯಿ.
ಹಾ ಹಾ ಎರಡ್ ನೂರು ರೂಪಾಯಿ.
ಬಂದವ್ರಿಗೆ ಇದು ಎಟ್ಟ ಎರಡ್ ನೂರು ರೂಪಾಯಿ. ಅವ್ರಂದ್ರು ಲಕ್ಷಗಟ್ಲೆ ಬೆಲೆ ಬಾಳತಕ್ಕಂತ ಈ ಮುತ್ತು ರತ್ನಗಳದಾವ, ಬರೀ ಎರಡ್ ನೂರು ರೂಪಾಯಿಗೆ ಇದು ಕೇಳಾಕತೈತಿ ಕೊಡಾಕತೈತಿ ಅಂದ್ರ ಹುಚ್ಚಿಗಿಚ್ಚ ಐತೇನೋ ಅಂತ ಬಂದವ್ರು ಕೇಳೋರು ಹೋಗೋರು, ಬಂದವ್ರು ಕೇಳೋರು ಹೋಗೋರು.
ಹೌದ್ ಹೌದು. ಹೋಗವ್ರು.
ಅದ್ರಾಗ ಮೊದಲು ಬಂದು ಕೇಳಿದ್ಲ ಅವೆಲ್ಲ ಸಂತೆ ಮಾಡ್ಕೊಂಡು ಬರೋದ್ರಾಗ ಹಂಗ ಡಿಗ್ಗಿತ್ರಿ.
ಹಾ ಹಾ ಇತ್ತು ಇತ್ತು.
ಅವ ತಿಳ್ಕೊಂಡ ಇದು ಎರಡ ನೂರು ರೂಪಾಯಿಗೆ ಬಹುಶಃ ಸಿಗಂಗ್ ಕಾಣಿಸ್ತತಿ, ಬೇಡ ಅಂದ ಹಿಂಗ ಕೊಟ್ರ ತಪ್ಪಾಕತಿ, ಇವ್ರ ಮನ್ಯಾನವ್ರು ಯಾರೇ ಬಂದ ನನಗೂ ತಕರಾರು ಮಾಡಬಾರ್ದು, ತುಗಾ ಒಂದ್ ಐದ್ ಸಾವಿರ ರೂಪಾಯಿ ಕೊಡು ಅಂತ ತಿಳ್ಕೊಂಡ ಐದ್ ಸಾವಿರ ರೂಪಾಯಿ ಮೌಲಾಲಿ ಶರಣ ಕೊಟ್ಟ.
ಹಾ ಹಾ
ಮುತ್ತು ರತ್ನ ಎಲ್ಲ ತುಂಬಿಕೊಂಡು ಚೀಲಕ್ಕೆ ಹಾಕೊಂಡು ನಾವು ಹೊಂಟ.
ಹೌದು ಹೌದು.
ಈ ಐದ್ ಸಾವಿರ ರೂಪಾಯಿನ ಮೌಲಾಲಿ ಶರಣಗೆ ಬಂದು ಅವಾಗ ಏನ್ ಮಾಡಿದವ, ಎಲ್ಲರಿಗೂ ನೂರ ಹತ್ತು ಇಪ್ಪತ್ತು ದೋನ್ಶೆ ಆಗುತ್ತಕ ಎಲ್ಲಾ ಕೊಟ್ಟ.
ಬಂದು ಏನ್ ಮಾಡಿದ್ರಿಪ್ಪ? ಹೌದ್ ಹೌದು.
ನಾಲ್ಕು ಸಾವಿರದ ಎಂಟ್ನೂರ ಎಲ್ಲಾ ದಾನ ಮಾಡಿ ಎರಡ್ ನೂರು ಮಾತ್ರ ತಗೊಂಡ ಗೌಡನ ಮನೆಗೆ ಹೋಗ್ತಾನ. ಹೋಗುದ್ರಾಗ ಸೂರ್ಯ ಮುಗುಲ ಕಚ್ಚಿದ್ದ.
ಹೌದ್ ಹೌದು.
ಇನ್ನೇನು ಬರಂಗಿಲ್ಲ ಶರಣ ಅಂತ ತಿಳ್ಕೊಂಡು ಬಾಗಿಲ ಹಾಕೊಂಡು ಒಳಗೆ ಕೂತಿರ್ಬೇಕಾರ ಬಾಗಿಲ ಹೋಗಿ ಬಡಿತಾನ.
ಬಡದ್ರಿಪ್ಪ ಬಡದ.
ಏನೋ ಮೌಲಾಲಿ ದೊಡ್ಡ ಶರಣ, ಆ ಮಳ ಮಳ ಗಡ್ಡ ಕೈಕೊಂಡ ದರ್ಗಾದಾಗ ಹೋಗಿ ಇಂತ ದೇವ್ರು ಹೇಳ್ಕೊಂಡ ಸಮಾಜದ ಉದ್ಧಾರಕರು ಧರ್ಮ ಪ್ರವರ್ತಕರಂತ ತಿಳ್ಕೊಂಡು ಹೋಗಿ ಸೇರಿ ಕೂತರಿ.
ಹಾ ಹಾ ಹೌದ್. ಗೊತ್ತದಿ.
ನೀ ಮಾತು ಕೊಟ್ಟಂಗ ಸೂರ್ಯ ಇದ್ರ ಮಕ್ಕಳು ನಿನಗೆ ಮುಳುಗಿದ್ರು ಅಂದ್ರ ನನಗಂದರಿ, ಈಗ ಸೂರ್ಯ ಮುಳುಗ್ಯಾನ ನೋಡಲ್ಲಿ ಅನ್ನತಕ್ಕಂತ ಮಾತು ಹೇಳ್ತಾನ.
ಹೌದೌದು.
ಅವಾಗ ದುಃಖ ಆತು, ಯಪ್ಪ ನಿನಗೂ ನನ್ನ ಮೇಲೆ ಅಂತಃಕರಣ ಬರ್ಲಿಲ್ಲ ಅಂತ ತಿಳ್ಕೊಂಡು ಸಿಟ್ಟಿಗೇರಿ ಭೂಮಿಗೆ ಪಾದನ ಸ್ಪರ್ಶ ಮಾಡಿದಾಗ ಮುಳುಗಿರತಕ್ಕಂತ ಸೂರ್ಯ ಮತ್ತು ಉದಯ ಆಗತಾನ.
ಹೌದು ಹೌದು. ಹಾ ಹಾ.
ಗೌಡನ ಕಿಟಕಿಂತ್ರ ಒಳಗ ಬೆಳಕು ಬಿದ್ದಾಗ ಹಡಮಳೆ ಏನ್ ಮಾಡ್ತಾನ?
ಬಿದ್ದಾಗ ಏನ್ರಿಪ್ಪ?
ಯಪ್ಪ ಮೌಲಾಲಿ ಶರಣಗ ನಾ ಸೂರ್ಯ ಮುಳುಗ್ಯಾನಂದಿನ, ಸೂರ್ಯ ಒಳಗ ಬಿದ್ದ ಬೆಳಕು ಬಿದ್ದತ್ತ ತಿಳ್ಕೊಂಡ ಗಡಬಡಿಸಿ ಎಲ್ಲಾನಂತ ತಿಳ್ಕೊಂಡ ತನ್ನ ವಾಡ್ಯದ ಬಾಗಿಲ ಮುಂದೆ ಬಂದ ಗೌಡ ನೋಡ್ತಾನ.
ಹೌದ್.
ಅಂಗಳದಾಗ ಕಣ್ಣೀರ್ ಹಾಕ್ತಿರ್ತಾನ ಮೌಲಾಲಿ ಶರಣ.
ಹಾ ಹಾ.
ಯಪ್ಪ ಶರಣರ ಬರ್ರಿ ಬರ್ರಿ ಬರ್ರಿ, ಇನ್ನು ಸೂರ್ಯ ಅದಾನ ಅಂತ ತಿಳ್ಕೊಂಡ.
ಇನ್ನ ಸೂರ್ಯ ಅದಾನ ಬರ್ರಿ.
ಹಂಗ ನಮ್ಮ ಬೇಕಾದಂತ ಆಪತ್ತಕ ಸತ್ಯಪ್ಪಣ್ಣ ದುಡ್ಡು ಇದ್ರನ ಬಾ ಅಣ್ಣ ಅವ್ರದಾರ, ದುಡ್ಡಿಲ್ಲ ಅಂದ್ರೆ ಯಾವನು ಕರೆಯಂಗಿಲ್ಲ ನಮಗ್ ಒಳಗ.
ಏನು? ಹಾ ಹಾ. ಗುಣಕ್ ಗುಣಕ್ ಮೆಚ್ಚಿ ಯಾರು ಬರಂಗಿಲ್ಲ.
ಗುಣಕ್ ಮೆಚ್ಚಿ ಬರಾವ್ರಿದ್ರ ಬಹಳ ಮಂದಿ ಇದ್ರಿ.
ಹಾ ಹಾ.
ಆ ಬಹಳ ಮಂದಿ ಈ ಜಗತ್ತಿನೊಳಗ ನೀವೊಂದು ಮಾತು ಹೇಳಿದ್ರೆ ಆಗಲೇ ಇದಕ್ಕೇನು ಬೇಕಾದ ಮಾತಾಡ್ರಿ ಅಂತ ಚಾಲೆಂಜ್ ಕೊಟ್ರಿ ನಮ್ಮ ಮಲ್ಲಗ.
ಏನ್ರಿಪ್ಪ? ಹಾ ಹಾ.
ಆ ನೋಡ್ರಿ, ಇರುವೆ ಅಂತ ಇರುವೆ ಸಿಟ್ಟು ಬರ್ತೈತೆ.
ಬರ್ತದ್ರಿ ಬರ್ತದ್ರಿಪ್ಪ.
ಈ ಮೂರುವರಿ ಮೊಳ ಕರಿ ಮನುಷ್ಯಾಗ ಸಿಟ್ಟು ಬರಲ್ಲ.
ಏ ಬರ್ತದ್ರಿ, ಅವನು ಅಣ್ಣ.
ಆ ಅನ್ನ ನೀರ ಖಾರ ಉಪ್ಪ ತಿಂದಾನಿಲ್ಲಿವ.
ಏ ತಿಂದಾನ ತಿಂದಾನ.
ಆ ಹೌದೌದತ್ ನೋಡು, ತಿಂದಿ ಇಲ್ಲ ನಂಟೆ ಹ್ಞೂ ಅನ್ಬೇಕಪ್ಪ.
ಹೌದು.
ಹೌದತ್ಯಾಕ ತಿಂದಿಲ್ಲ.
ಕೇಳ್ತಾವ.
ಹಂಗ ರಾವಣ, ಕುಂಭಕರ್ಣ ಮತ್ತು ವಿಭೀಷಣ ಮೂರ್ ಮಂದಿ ಅಣ್ಣತಮ್ಮರು.
ಹಾ ಹಾ. ಅಂತಂಬ್ರು.
ಇವರೆಲ್ಲ ನಾನು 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 ಅಂತಕ್ಕಂತ ಸಂಪತ್ತದ ಮದದೊಳಗೆ ಕುತ್ಕೊಂಡು ಏನ್ ಮಾಡಿದ್ರು, ರಾಮಗ ಜೋಡಿ ಜಿದ್ದು ಹಾಕಿ ಹಾಳಾದ್ರು.
ಹೌದ್.
ಅದೇ ರಾಮನ ಒಂದ ಸ್ತುತಿ ಮಾಡಿಕೊಂಡ ವಿಭೀಷಣ ಪಟ್ಟಕ್ಕೇರಿದ ಅಂತ ಹೇಳಿದ್ರಿ ನೀವು.
ಹೇಳ್ಯಾರಪ್ಪ ಹೇಳ್ಯಾರ.
ಇದ್ರಾಗ ಏನ್ ಮಾತಾಡ್ತೀರಿ ಮಾತಾಡ್ರಿ ಅಂದಾರ ಮಲ್ಲ.
ಹಾ ಹಾ.
ಮತ್ ಹೌದಿಲ್ಲ ಮತ್ ಸುಮ್ಮ ನಾನು ಹೋಗಿ ಬಾಯಾಗ ಸಿಗಿಸ್ಬೇಡ. ಈ ರಾವಣ, ಕುಂಭಕರ್ಣ, ವಿಭೀಷಣ ಲಂಕಾ ಪಟ್ಟಣದಾಗ ಆಳ್ಕೆ ಮಾಡ್ತಿದ್ರಂತೀರಿ. ಇದು ಯಾರ ಪಟ್ಟಣ ಮೊದಲ?
ಯಾರ್ದ್ರಿಪ್ಪ?
ಈ ಹಣವಂತ ಕುಬೇರನ ಪಟ್ಟಣ.
ಹೌದೌದು.
ಅವನಿಗೆ ಮೋಸ ಮಾಡಿ ಇಸ್ಕೊಂಡಾರ ಇವ್ರ
ಇಸ್ಕೊಂಡಾರ. ಹೌದು.
ರಾಕ್ಷಸರು ಇವರೆಲ್ಲ ಇಸ್ಕೊಂಡಾರ.
ಹೌದ್.
ಇಷ್ಟೇ ಅಲ್ಲ, ಇನ್ನೊಂದು ಮಾತ್ರಿ ಅಣ್ಣ ಏನಂದ್ರ ರಾವಣ, ಕುಂಭಕರ್ಣ, ವಿಭೀಷಣರು ಇವರೆಲ್ಲಾರು ಮೊದಲು ಪರಮಾತ್ಮನ ಒಂದು ದ್ವಾರಪಾಲಕರಾಗಿರ್ತಕ್ಕಂಥವ್ರು.
ಹೌದ್.
ಮೂರು ಜನ್ಮದಾಗ ನನ್ನ ವೈರಿಯಾಗಿ ಹುಟ್ಟಿ ನನ್ನಿಂತ್ರ ಮುಕ್ತರಾಗ್ತಿರೋ, ಏಳು ಜನ್ಮದ ಭಕ್ತರಾಗಿ ಹುಟ್ಟವ್ರದರೋ.
ಹಾ ಹಾ. ಹಳ್ಳಿ.
ಅದಕ್ಕೆ ಹೇಳಿದ್ರವರು, ಏಳು ಜನ್ಮ ಭಕ್ತರಾಗಿ ನಾವು ಹುಟ್ಟುದು, ನೀ ಕಾಡುದು, ನಾವು ಬೇಡುದು ಬೇಡ. ನಾವು ಮೂರು ಜನ್ಮದಾಗ ವೈರಿನ ಆಗ್ತೀವಿ, ನಿನಗ ನಾವು ಕಾಡ್ತೀವಿ, ಕೊನೆಗೆ ಒಂದ್ ದಿವ್ಸ ನಿನ್ನಿಂತ್ರ ಮುಕ್ತ ಆಗ್ತೀವಿ ಅಂತ ತಿಳ್ಕೊಂಡ ಅವಾಗ ಅವ್ರು ಬೇಡ್ಕೊಂಡ್ ಬಂದಾರ್ರಿ ಅಣ್ಣ.
ಹೌದ್ ಹೌದ್ರಿಪ್ಪ ಹೌದ.
ಅದನ್ನ ತಂದು ಇಲ್ಲಿ ಗುಣಕ್ಕೆ ಹೊಲ್ಸಾಕ್ ಬೇಡ್ರಿ. ಹಿಂದೆ ಏನಾಗ್ಯದ ಅದನ್ನ ನಡಿಬೇಕಾಗ್ಯದ.
ನಡ್ಯಾಂಗಿಲ್ರಿಪ್ಪ ಅದು. ಹೌದ್.
ಆ ಯಾರ್ದು ಮೈ ಕೊಡೋ ಕೇಳಿಸ್ತೈತಿಲ್ಲ, ಎಲ್ಲಿ ಐತಿಲ್ಲ, ಹಾ ಕೇಳಿಸಿರ ಆತ್ಪ ನಿಂದು ಅವ್ರದ್ದು ಹಿಂದಾಡೆ ನಾನು ಸುತ್ತಿ ವ್ಯವಹಾರ ತರಬೇಡಿ ಇಷ್ಟೇ. ಹಂಗ ನಾವೆಲ್ಲಾರು ಹೆಂಗ್ ಮಾಡಾಕತ್ತದಪ್ಪ, ಇದು ದುಡ್ಡಿನ ಆ ದುನಿಯಾ ಅದ, ದುಡ್ಡಿದ್ದಾವಾಗ ಬಾ ಅಂತಕ್ಕಂಥ ಸಮಾಜದ.
ದುಡ್ಡು ಇದ್ದಾಗ ನಡೀತೈತ್ರಿಪ್ಪ.
ಅದಕ್ಕ ನರಸ್ಯಾಭರಣ ರೂಪಂ ರೂಪಸ್ಯ ಆಭರಣ ಗುಣಂ, ಗುಣಸ್ಯ ಆಭರಣ ಜ್ಞಾನಂ, ಜ್ಞಾನಸ್ಯ ಆಭರಣ ಶಂ.
ಹಾ ಗುಣಂ, ಧ್ಯಾನಂ, ಶಂ.
ಇರ್ತಕ್ಕಂತ ಮನುಷ್ಯನಿಗೆ ರೂಪವೇ ಒಂದು ಆಭರಣ.
ಆಭರಣ.
ರೂಪ ಇರಲಾರ್ದಂತ ವ್ಯಕ್ತಿಗೆ ಗುಣವೇ ಒಂದು ಆಭರಣ.
ಏನ್ರಿಪ್ಪ? ಹಾ ಹಾ.
ಗುಣ ಇರ್ಲಾರ್ದಂತ ವ್ಯಕ್ತಿಗೆ ಜ್ಞಾನವೇ ಒಂದು ಆಭರಣ.
ಮತ್ತೇನ್ ಆಭರಣ? ಧ್ಯಾನ ಇರ್ಲಿಕ್ಕಂದ್ರೆ ಹೆಂಗ್ರಿಪ್ಪ?
ಜ್ಞಾನ ಇಲ್ಲಪ್ಪ ಅಂದ್ರ ಹಣವೇ ಒಂದು ಆಭರಣ.
ಆಭರಣ. ಹೌದೌದು
ನೋಡ್ರಿ, ಸತ್ಯಪ್ಪಣ್ಣಾರ್ ಇಂಥ ಶಾಸ್ತ್ರ ಬುದ್ಧಿ ಮಾತ ಪ್ರವಚನ ಕೀರ್ತನ ಒಳ್ಳೆಯ ಗಾಯನಕಾರರ ಅಂತ ತಿಳ್ಕೊಂಡ ಹಿಂಗ ಇವ್ರ ಗುಣಕ್ಕೆ ಮೆಚ್ಚಿ ಅಥವಾ ಇವರ ಹಾಡಿಗೆ ಮೆಚ್ಚಿ ಬರೋ ಅವ್ರ ದೋಸ್ತರು ಎಷ್ಟೋ ಮಂದಿದಾರ.
ಹೌದೌದು.
ಹಾ, ಅವ್ನ ಹಾಡಕತಿ ಏನ್ ಹೇಳ್ತೀವ ನೋಡಾಕ ಏಕ್ ನಂಬರ್ ರೀ ಡಾಕ್ಟರ್ ರಾಜ್ಕುಮಾರ್ ನೋಡಿದಂಗ.
ಹಾ ಹಾ.
ಸುಮ್ಮ ಅವ್ನ್ ನೋಡ್ರ ಮುಟ್ಟ ನಡಿ ಹೋಗುನು ಥಿಯೇಟರ್ಕ್ ಅಂತ ತಿಳ್ಕೊಂಡ ಹಿಂಗ ಅವನ ರೂಪ ನೋಡಿ ಬರೋರು ಎಷ್ಟೋ ಮಂದಿದಾರ.
ಬಿಡ್ತು. ಅದಾರ ಅದಾರ
ಜ್ಞಾನ ನೋಡಿ ಬರೋರ್ದಾರ, ರೂಪ ನೋಡಿ ಬರೋರ್ದಾರ.
ಅದಾರ. ಹೌದ್.
ಇದು ಯಾವ್ದು ಇಲ್ಲಂದ್ರ ಏನು ಸೂರ್ಯ ಹೊಂಟು ಸೂರ್ಯ ಮುಳುಗಿಸ್ತಕ್ಕ ಖರ್ಚು ಅವನ್ ನೋಡ್ತಲ್ಲ.
ಹಾ ಹಾ, ನಾಟಿ ಮೇಲೆ ನಾಟಿ ಕುಡಿಸ್ತಾನ ನಡಿ.
ಹಾ, ನಿಮ್ಮ ಮತ್ತ ಬಾಟ್ಲಿ ಗ್ಲಾಸಿಗೆ ಹಚ್ಚ. ಸೂರ್ಯ ಹೊಂಟು ಸೂರ್ಯ ಮುಳುಗುತಕ ನಮ್ಮ ಖರ್ಚು ಒಂದಾದ್ರ ಸಾಕು ನಡಿ, ರಗಡ ಹಣವಂತದಾನ ಅಂತ ತಿಳ್ಕೊಂಡ ಹಿಂಗ ಹಣ ಇದ್ದವ್ರ ಕಡೆನೂ ಬೆಣ್ಣ ಅಂತವ್ರದಾರ.
ಅದಾರ ಅದಾರಿಪ್ಪ, ಹಣ ಇದ್ದಾಗ ನಡಿತೈತಿ.
ಬಾ ಅಂತ ಹೇಳ್ರಿ, ನಮ್ಮ ಹಂತೆಕ್ ಮೈಯಾಗ ಒಂದು ಏನೋ ತರದ ಕೂರಿ ಸುದಿ ಕುಡಿಕ್ಯಾಡ್ರು ಸಿಗಂಗಿಲ್ಲ.
ಹಾ ಹಾ. ಹೌದ್.
ಯಾಕ
ಅವೆಲ್ಲ ಟೇಜ್ರಾಗ ಅದಾವಲ್ಲಿ
ಏನವ ರೊಕ್ಕ?
ರೊಕ್ಕ
ಹೌದು, ಟ್ರೆಜರಿ ಕೀಲ್ ನಿಮ್ಮ ಹಂತೆ ಕತಿ ಮಕ್ಕಳೇ ಹೀಗೆ ಮಾಡೋದೇನತಿ, ಟ್ರೆಜರಿ ಕಡೆ ರೊಕ್ಕದಾವ ಅಂತ
ಲಾಕಪ್ ನಾವು ಬೇರೆ ಇಟ್ಟಿದ್ರೆ ಏನ್ ಮಾಡುದು?
ಎಲ್ಲ ಇರ್ಲಿ, ಹೆಚ್ಚಿಗೆ ಮಾತನಾಡೋದು ಬೇಡ. ಅವು ಟ್ರೆಜರಿ ಆಗದಾವೋ ಅಥವಾ ನಿಮ್ ಕೈ ಆಗದಾವೋ ಯಾರಿಗೆ ಕುಣತಿ. ಹಾ, ಎಲ್ಲಿದ್ರು ಸುದಿಕ್ ಅವ ಏನ್ ಮಾಡ್ಬೇಕಾಗೈತಿ?
ಹಿಂದಿಲ್ಲ ನಮ್ಗೆ ಬರಬೇಕವು.
ಪಾಪಿಯ ಹಣ ಪ್ರಾಯಶ್ಚಿತ್ತಕ್ಕಲ್ಲದೆ ಸತ್ಪಾತ್ರಕ್ಕೆ ಮುಟ್ಟಲ್ಲತ್ತ.
ಹಾ ಹಾ.
ಏನು
ಏ ನಮ್ಮ ಅನ್ನಕ್ ಬರೋದ.
ಈಗ ಹಣದ ಪಾಲ್ ಹಿಡಿದಿವಿ, ಹಣದ ಮಾತಾಡ್ಬೇಕಾಗೈತಿ.
ಹೌದ್.
ಏನ್ ಹೇಳ್ತಾರ ಅವರು? ಪಾಪಿ ಹಣ ಪ್ರಾಯಶ್ಚಿತ್ತಕ್ಕಲ್ಲದೆ ಸತ್ಪಾತ್ರಕ್ಕೆ ಮುಟ್ಟುವುದಿಲ್ಲ ಅಂತ. ಅದ ಸತ್ಪಾತ್ರದಿಂತ್ರ ಇತ್ತಂದ್ರ ಟ್ರೆಜರಿ ಆಗಿರ್ತದ, ಸತ್ಪಾತ್ರಕ್ಕೆ ವಿನಿಯೋಗ ಆಗತ್ತದ.
ಹಾ ಹಾ.
ಮತ್ ಎಲ್ಲೋ ಅವ್ರಿವ್ರದ್ದು ಗೋಣ ಮುರಿದ ನಾವು ಟ್ರೆಜರಿ ತುಂಬಿದೀಪ ಅಂತಂದ್ರ
ಮತ್ತೇನಾಗ್ತದ ಅದು?
ಸುಳ್ ಸುಳ್ಳು ಕೀಲಲ್ಲೋ ಇದ್ದಿದ್ದು ಮಾತಾಡ. ದುಡ್ಡ ದುಡದ ಗಳಿಸಿದಂದ್ರ ಅಂದ್ರ ಹಣಿಬಾರ ಚೀಟಿ ಗಳಿಸಿದಂದ್ರ ಸತ್ಪಾತ್ರಕ್ಕೆ ವಿನಿಯೋಗ ಆಗ್ತದ.
ಅದು ಹೌದು ಹೌದು.
ನಾಲ್ಕು ಮಂದಿಗೆ ನಾಳೆ ಒಂದು ಉದ್ಯೋಗಕ್ಕೆ ಉಪಯೋಗ ಬರ್ತದ.
ಬರ್ತದ.
ಮತ್ತದ ಅವ್ರಿವ್ರು ಗೋಣ ಮುರಿದ ನೀ ಕತ್ತರಿಸಿ ಗೋಳಿ ಮಾಡಾಕ್ತದಿಲ್ಲ, ಹಂಗ ಗೋಳಿ ಮಾಡ್ ನೋಡ.
ಹಾ ಹಾ. ಹಂಗ ತಂದಿದಂದ್ರ
ಹೌದೌದು, ಹೆಂಗ ಗಪ್ಪಕ್ಕಿ ಮಗನ ಹಿಂಗ ತಂದಿದ್ದೆ ಅಂದ್ರ ಅದ್ ಎಲ್ಲಿ ಹೋಗತಿ ಗೊತ್ತೇನ?
ಮತ್ ಹೋಗೇ ಬರ್ತೈತಿ ಅದು.
ಮನಿ ಕಟ್ಟಾಕತ್ಯಾನ್ರಿ, ಆ ಮಗ್ಗಲ ಮನೆಯವ್ರು ಒಬ್ರು ಕಟ್ಟಾಕತ್ಯಾರ.
ಹಾ. ಹೌದು.
ಹೆಂಗದ? ಅವ್ ಮಾಲ ಕೇಳ್ತಾನ, ಹದಿನಾರು ಟನ್ ಸ್ಟೀಲ್ ತಗೊಂಬಾ, ಆ ಮೂರ್ ಬ್ರಾಸ್ ಕಡಿ ತಗೊಂಡ್ ಬಾ ಅಂತ.
ಹಾ ಹಾ.
ನೀವೇನ್ ಮಾಡ್ತಾನ, ನಿಮ್ಮಲ್ಲಿ ಕಡಿ ಉಳ್ದತ್ತೇನ್ರಿ?
ಹಾ ಹಾ. ಅವ್ರನ್ನ ಕೇಳತ್ತಾನ.
ನಿಮ್ಮಲ್ಲಿ ಕೆಬ್ಬನ ಉಳ್ದೈತೇನ್ರಿ?
ಚೀಪ್ ರೇಟ್ನ ಚೀಪ್ ರೇಟ್ನ ಹುಡುಕಾಡ ನಾವು.
ಚೇ ಚೀಪ್ ರೇಟ್ನಾಗ ಅಲ್ಲ, ಆ ತರು ಹೋಗುದು ಬಾಡಿಗೆರಿ ಉಳಿತೈತೆ ತಿಳ್ಕೊಂಡು ಅವ್ರದ್ದು ಬುಟ್ಟಿಲೇ ಮನಿ ಮುಂದೆ ಹಾಕೊಲಾಕತ್ತೇನ್ರಿ ಇವ.
ಹೌದು ಹೌದು.
ಹಿಂಗ ಮನಿ ಮುಗಿದ ಯಾವಾಗ ಮಗನ ಲಗ್ನ ಮಾಡ ಯಾವಾಗ ಸಸಿ ಬಂದು ಮ- ಮಾಡಿ ಹಾಕಕ್ಕೆ ಯಾವಾಗ ಹಾ ಹಂಗಾಗ್ಬಾರ್ದು.
ಬಿಸಿ ರೊಟ್ಟಿ ತಿನ್ನವ ಯಾವಾಗ?
ಹಿಂಗ ಈ ಸದ್ವಿನಿಯೋಗ ಆಗ್ಬೇಕನ್ನತಕ್ಕಂತ ವಿಚಾರ ಹೆಂಗೈತಿ ತಿಳ್ಕೊರಿ. ಹೋರಿ ಐತಿನ ಐತಿ ಐತ್ರಿ, ನಾ ಮುಗ್ದಿಲ್ಲ ಅದು. ಯಾವಾಗ ಮೈಬೂಬ ಸಾರಿ ಮೌಲಾಲಿ ಶರಣ
ಹೌದೌದು.
ತನ್ನ ದುಃಖವನ್ನ ಪ್ರದರ್ಶನ ಮಾಡಿದ, ಭಗವಂತಗಂತಃಕರಣ ಬಂತ ಸೂರ್ಯ ಉದಯ ಆದಾಗ ಗೌಡ ತಾನೇ ಓಡಿ ಬಂದೆಪ್ಪ, ನನ್ನ ಕಡೆ ತಪ್ಪಾಯ್ತು, ಸೂರ್ಯ ಇದ್ದಾನ ಏನೋ ಮಾಡ ಅಥವಾ ಈಗ ಹೆಂಗ ಗಿರಾಣ ಅಂತ ಬರ್ತದಲ್ಲ ಹಂಗ ಏನೋ ಅಡ್ಡ ಬಂದ ಸೂರ್ಯ ಮರಿಯಾಗಿ ನಾ ಮುನಿಗ್ಯಾನ ಅಂತ ಹೇಳಿದೆಪ್ಪ, ತಪ್ಪಾಯ್ತು, ಇದು ತಗೋರಿ ನಿಮ್ಮ ಮಕ್ಕಳನ್ನ ಕರ್ಕೊಂಡು ಹೋಗ್ರಿ ಅನ್ನತಕ್ಕಂತ ಮಾತು ಕೊಡ್ತಾನ.
ಆದಾಗ ಹೌದು, ಕರ್ಕೊಂಡ್ ಹೋಗ್ರಿ, ಹೌದ್.
ಆ ಎರಡೂ ಮಕ್ಕಳೇ ಮುಂದ ಹಸೇಣಿ ಹುಸೇಣಿ ಅಂತ ತಿಳ್ಕೊಂಡು ಈಗ ಆ ಲಾಭ ಆಗತ್ತೆ.
ಆ ಲಾಭದಾಗ
ಇಲ್ಲಿ ಏನ್ ಬಂದದಂದ್ರ ಬೇಕಾದಂತ ಗುಣವಂತರದಾರಂದ್ರು ಸುದಿಕ ಆ ಗುಣಕ್ಕೆ ಬೆಲೆ ಇಲ್ಲ.
ಏನ್ರಿಪ್ಪ? ಹೌದು, ಇಲ್ಲ ಇಲ್ಲ.
ಇತ್ ಹಿಂದೊಂದು ಕಾಲದಾಗ ಯಾರ ಪ್ರಾರಂಭದಾಗ ಹೇಳಿರ್ಲ, ಸವದತ್ತಿ ಸಿದ್ದಪ್ಪಜ್ಜ, ಯಾದವಾಡ ರಾಮಚಂದ್ರ ಗುರುಗಳು, ಜೋರ್ಕುಳಿ ನಿಂಗಪ್ಪಜ್ಜರು, ಹಾ ಮದಗೊಂಡ ಗುರುಗಳು,
ಯಾರಿಪ್ಪ? ಹಾ, ಅವರೆಲ್ಲ ಹೆಂಗ ಆಡ್ತಿದ್ರು?
ಅವರೆಲ್ಲಾ ಇದ್ದಾಗ ಆಗ ಗುಣಕ್ಕೆ ಬೆಲೆ ಇತ್ತ, ಹಣಕ್ಕಿದ್ದಿದ್ದಿಲ್ಲ.
ಹೌದು.
ಈಗ ಹೆಂಗೈತಿ ಮುಖ್ಯವಾಗಿ ಪ್ರಾರಂಭದಾಗ ಹೇಳಿದ್ ನಮ್ಮ ಗೋಪಾಲ, ಈಗ ಆಗಿನ ಮೂವತ್ತೊಂಬತ್ತು ವರ್ಷದ ಹಿಂದಿನ ಮಂದಿ ಈಗ ಇಲ್ರಿ ಅಂತಂದ ಕೂಡಲೇ ಹಾಡವ್ರ ನೀವ್ ಅದ್ರೇನತ್ತ ನೀವ ಅಂದ್ರಿಲ್ಲ ನಾ ಮತ್ ಹಂಗಾರೆ ಇಷ್ಟ ತಿಳ್ಕೊಬೇಕೈತಿ.
ಹಾ, ಏನತ್ತ? ಹಾ ಹಾ, ಅಂದಾರ ಅಂದಾರಿಪ್ಪ.
ಗುಣ ಅನ್ನತಕ್ಕಂಥದ್ದು ಕುಂಕುವಾಲೆ ಗೇಲೆ ಟಿಕ್ಳಿ ವಾಲೆ ಅಲೆ ಬಾತ್ರೂಮ್ ಸಗಳೆ ಸವಾಸಿನ ಸಾಲೆ ಏ ಗುಣವಂತ್ರಿ ಎಲ್ಲಿದಾರಪ್ಪ ಅಂತ ತಿಳ್ಕೊಂಡು ಚಿಮಣೆ ಚುಡಿಕ್ಯಾಡ್ರು.
ಬಾಳ ಕಡಿಮೆ ಆಗ್ಯದ. ಅಂದ್ರ ಏನ್ರಿಪ್ಪ? ಸಿಗುದಿಲ್ಲ.
ಯಾವ ಊರಾಗ ಯಾವ ಮನ್ಯಾಗೂ ಸಿಗಂಗಿಲ್ಲ.
ಹೌದು.
ಸೂರ್ಯವಂಟು ಸೂರ್ಯ ಮುಳುಗುತಕ ಅವ್ರ ಬಟ್ಟ ಅವ್ರ ಕಣ್ಣಾಗ ಚುಚ್ಚಿ ಮನಿಗ್ ಬರ್ತಕ್ಕಂತ ಮಕ್ಕಳ ದಾರಿಗೆ ಸದ್ದಕ್ಕ.
ಚೊಚ್ಚ ಚ ಚೈನಿ ಮಾಡಿ ಬಂದ್ ಬಿಡುದು.
ಅದಕ್ಕ ಇನ್ನೊಂದು ನುಡಿ ಚಾಲ್ ಯಾವ್ದು ಹಾಡೋದೈತಿಪ್ಪ ಅಂತಂದ್ರ ಆ ಭಾಗ್ಯದ ಲಕ್ಷ್ಮಿ ಬ್ಯಾಡ, ಏ ಬ್ಯಾಡ್ರಿ ಬ್ಯಾಡ್ರಿ ಸೇಡ್ಜಿ.
ಯಾವ್ದ್ರಿಪ್ಪ?
ಈಗ ಯಾವ್ದೈತಿಪ್ಪ ಅಂದ್ರ ಆ ನಾನೇ ಬೇಸಿ ಅನ್ಬ್ಯಾಡ ಹೇಸಿ ತಿಳಿದ ನೋಡಬೇಕು ನಾಸಿ, ಇಲ್ಲಂದ್ರ ಹಾ ಭಕ್ತಿಗೆ ಭಗವಂತ ಒಲಿತಾನರಿ, ಮುಕ್ತಿಯ ಬಾಗಿಲು ತೆರೆದಾನ.
ಅಲ್ಲ ಬೇಕನಾಶಿ. ಹಾ ಹಾ, ತೆರದಾನ ರೀ.